Hi friends, welcome to Anudina with Anuroopa. ಇವತ್ತು ನಾನು ತುಂಬ ಆರೋಗ್ಯಕ್ಕೆ ಒಳ್ಳೆಯದಾಗಿರುವಂತಹ ಸಾಂಬ್ರಾಣಿ ಸೊಪ್ಪು ಅಥವಾ ದೊಡ್ಡಪತ್ರೆ ಸೊಪ್ಪಿನ ತಂಬುಳಿ ಹೇಗೆ ಮಾಡೋದು ಹೇಳ್ತೇನೆ. ನಮ್ಮ udupi ಸೈಡಂತೂ ಇದನ್ನು ತುಂಬ ಎಲ್ಲರ ಸಾಧಾರಣ ಹೆಚ್ಚಿನವರ ಮನೆಯಲ್ಲಿ ಇದನ್ನು ಮಾಡ್ತಾರೆ. ಬೇಸಿಗೆ ಬಂದರೆ ಅಥವಾ ಮಕ್ಕಳಿಗೆ ಅಥವಾ ಯಾರಿಗಾದರೂ ಶೀತ ಆಗಿದ್ರೆಲ್ಲ ಇದನ್ನು ಜಾಸ್ತಿ ಮಾಡ್ತಾರೆ. ತುಂಬ ಒಳ್ಳೆಯದು ಈ ದೊಡ್ಡಪತ್ರೆ ಅಥವಾ ಸಾಂಬ್ರಾಣಿ. ಇದು ಈ ಮಕ್ಕಳಿಗೆ ಶೀತ ಆಗಿದ್ದಾಗ ಇದನ್ನು ಚೆನ್ನಾಗಿ ತೊಳೆದು ಇದನ್ನು ಸ್ವಲ್ಪ ಬಾಡಿಸಿ ಅದರ ರಸ ತೆಗೆದು ಮಕ್ಕಳಿಗೆ ಬಜೆಯೊಟ್ಟಿಗೆ ಕುಡಿಸೋದು ಅಥವಾ ಹಣೆಗೆ ಅಥವಾ ನೆತ್ತಿಗೆ ಹಚ್ಚೋದು ಮಾಡಿದರೆ ಶೀತ ಕಡಿಮೆ ಆಗುತ್ತೆ, ಕಫನೂ ಕರಗುತ್ತೆ, ತುಂಬ ಒಳ್ಳೆಯದು. ಹಾಗಾದರೆ ಇವತ್ತು ಸಾಂಬ್ರಾಣಿ ಸೊಪ್ಪಿನ ತಂಬುಳಿ ಹೇಗೆ ಮಾಡೋದು udupi ಸ್ಟೈಲಲ್ಲಿ ಅಂತ ನೋಡೋಣ. ಮೊದಲಿಗೆ ಒಂದು ಬಾಣಲೆಯಲ್ಲಿ ಎರಡು ಚಮಚ ತುಪ್ಪ ತಗೊಂಡಿದ್ದೇನೆ. ಇದು ಬಿಸಿಯಾದ ಮೇಲೆ ಇದಕ್ಕೆ ಎರಡು ಕಾಯಿ ಮೆಣಸು, ನಿಮಗೆ ಖಾರ ಹೇಗೆ ಬೇಕೋ ಹಾಗೆ ಹಾಕೊಳ್ಳಿ. ತಗೊಂಡು ಚೆನ್ನಾಗಿ ಸ್ವಲ್ಪ ಬಾಡಿಸ್ಬೇಕು. ಈಗ ಇದಕ್ಕೆ ಚೆನ್ನಾಗಿ ತೊಳೆದಿರುವ ಒಂದು ಕಪ್ ಸಾಂಬ್ರಾಣಿ ಸೊಪ್ಪು ಹಾಕಿ ಸ್ವಲ್ಪ ಬಣ್ಣ ಚೇಂಜ್ ಆಗೋ ತನಕ ಬಾಡಿಸಿದರೆ ಸಾಕು. ಇದು ಸೊಪ್ಪಾದ್ದರಿಂದ ಒಂದು ನಿಮಿಷನೂ ಬೇಡ ಬಾಡಲಿಕ್ಕೆ, ತುಂಬ ಒಳ್ಳೆಯದಿದು ಆರೋಗ್ಯಕ್ಕೆ. ಈಗ ಎರಡು ಚಮಚ ತೆಂಗಿನ ಕಾಯಿ ತುರಿ ಹಾಕಿ ಸ್ವಲ್ಪ ಬಾಡಿಸಿ. ಈ ಸೊಪ್ಪಿನಿಂದ ನೀವು ಬಜ್ಜಿ ಕೂಡ ಮಾಡ್ಬೋದು, ಇಂಗು ಚಿಟಿಕೆಯಷ್ಟು, ಇದರ ಚಟ್ನಿ ಕೂಡ ಮಾಡ್ಬೋದು, ಇದರ ರೈಸ್ ಬಾತ್ ಕೂಡ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ಗ್ಯಾಸ್ ಆಫ್ ಮಾಡಿ ತಣ್ಣಗಾಗ್ಲಿಕ್ಕೆ ಬಿಡಿ. ಈಗ ಒಂದು ಮಿಕ್ಸಿ ಜಾರ್ನಲ್ಲಿ ಇದನ್ನು ತಗೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಚಮಚ ಮೊಸರು. ಮೊಸರು ಸ್ವಲ್ಪ ಹುಳಿ ಇದ್ದರೆ ಒಳ್ಳೆಯದು, ಹುಳಿ ಬೇಡ ಬೇಡದವರು ಇದಕ್ಕೆ ಹಾಲು ಹಾಕ್ಕೊಂಡು ಕೂಡ ಮೊಸರು ಜೊತೆ ಹಾಲು ಹಾಕ್ಕೊಂಡು ಅರಿಬೋದು. ಸ್ವಲ್ಪ ನೀರು ಹಾಕಿ ನುಣ್ಣಗೆ ಹರ್ಕೊಳ್ಳಿ. ಉಳಿದದ್ದನ್ನು ನಾನು ಸಿರ್ದು ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಒಗ್ಗರಣೆ, ತುಪ್ಪ, ಉದ್ದಿನಬೇಳೆ, ಮೆಣಸು, ಕರಿಬೇವು, ಜೀರಿಗೆ, ಸಾಸಿವೆ ಹಾಕಿ ಒಂದು ಒಗ್ಗರಣೆ ಕೊಟ್ಟರೆ ನಿಮ್ಮ ಸಾಂಬ್ರಾಣಿ ಸೊಪ್ಪಿನ ತಂಬುಳಿ ಸಿದ್ಧ. ಇದನ್ನು ಬಿಸಿ ಅನ್ನದ ಜೊತೆ ಅಂತೂ ತಿಂದರೆ ಸೂಪರಾಗಿರುತ್ತೆ. ಯಾವ ಶೀತ ಇದ್ದರೂ ಆಲ್ಮೋಸ್ಟ್ ನಿಮಗೆ ಇದರಿಂದ ತುಂಬ ಲಾಭ ಸಿಗುತ್ತೆ.
ನೋಡಿ, ಈ ಕನ್ಸಿಸ್ಟೆನ್ಸಿ. ನಿಮಗೆ ಈ ರೆಸಿಪಿ, ನಮ್ಮ ಉಡುಪಿ ಸ್ಟೈಲ್ನ ರೆಸಿಪಿ ಇಷ್ಟ ಆಯಿತು ಅಂತಂದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮಗೆ ನೆಕ್ಸ್ಟ್ ಟೈಮ್ ನಾನು ಹೊಸ ರೆಸಿಪಿ ಜೊತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿ ತನಕ ಧನ್ಯವಾದಗಳು.